ನೋಡೋಕೆ ಕಲ್ಲಿನ ಹಳೆ ಮನೆ, ಲಾಕರ್ನಲ್ಲಿ ಕಂತೆ ಕಂತೆ ಹಣ, ಟ್ರಂಕ್ನಲ್ಲೂ ಕೋಟಿ ಕೋಟಿ ನಗದು, ಕೈ ಹಾಕಿದ ಕಡೆಯೆಲ್ಲ ಚಿನ್ನಾಭರಣ, ಖಾಲಿ ಬಾಂಡ್, ಚೆಕ್ ಜೊತೆಗೆ ಮದ್ಯದ ಬಾಟಲಿ. ಈ ಬಡ್ಡಿ ಬಕಾಸುರನ ಸಂಪತ್ತು ಕಂಡು ಖಾಕಿಯೇ ಶಾಕ್ ಆಗಿದೆ. ಬೆಟಗೇರಿ ಬಡ್ಡಿ ಬಕಾಸುರನ ಮನೆಯಲ್ಲಿ ಕಂತೆ ಕಂತೆ ಹಣ ಪತ್ತೆ. ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ಒಂಬೈನೂರ ತೊಂಬತ್ತೆರಡು ಗ್ರಾಂ ಚಿನ್ನ ಅಕ್ರಮ ಸಂಪತ್ತು ಕಂಡು ಶಾಕ್. ರಾಜ್ಯದಲ್ಲಿ ಬಡ್ಡಿ ದಂಧೆ ವಿರುದ್ಧ ಖಾಕಿ ಸಮರ ಸಾರಿತ್ತು. ಆದ್ರೆ ಗದಗ ಜಿಲ್ಲೆಯ ಬೆಟಗೇರಿಯ ಮನೆಯೊಂದರ ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಕೈ ಕೊರಳಿಗೆ ಚಿನ್ನ ಹಾಕೊಂಡು ಪೋಸ್ ನೀಡ್ತಿರೋ ಈತನ ಹೆಸರು ಯಲ್ಲಪ್ಪ ಮಿಸ್ಕಿನ್. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಅಕ್ರಮ ಬಡ್ಡಿ ದಂಧೆಯ ದೊಡ್ಡ ಕುಳ. ಈತನ ಕಲ್ಲಿನ ಹಳೆಯದಾದ ಮನೆಯಲ್ಲಿ ಅನಂತ ಪದ್ಮನಾಭ ದೇಗುಲದ ಖಜಾನೆ ರೀತಿಯಲ್ಲಿ ಸಂಪತ್ತು ಪತ್ತೆಯಾಗಿದೆ. ಒಂದೊಂದು ಲಾಕರ್ ತೆರೆದ್ರೂ ಐನೂರು ಮುಖಬೆಲೆಯ ಕೋಟಿ ಕೋಟಿ ಹಣದ ಕಂತೆಗಳು ಸಿಕ್ಕಿವೆ. ಬಡ್ಡಿ ಸಂಪತ್ತನ್ನ ಲೆಕ್ಕ ಹಾಕಿಯೇ ಪೊಲೀಸ್ ಸಿಬ್ಬಂದಿ ಸುಸ್ತಾಗಿದ್ರು.
ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಮಂಜು ಶಾವಿ, ಈರಣ್ಣ ಬೂದಿಯಾಳ್, ಮೋಹನ್ ಇವರೆಲ್ಲರ ಮೇಲೆ ನಾವು ಒಂದು ಕಲಂ ಆ, ಅಪರಾಧ ಕ್ರಮಾಂಕ ಹದಿನೈದು ಅಬ್ಲಿಕ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಿಸಿಕೊಂಡಿದ್ವಿ. ತನಿಖೆಯ ಸಮಯದಲ್ಲಿ ಇನ್ನೂ ಹೆಚ್ಚಿಗೆ ಮಾಹಿತಿ ಸಿಕ್ಕಾಗ ಮತ್ತೆ ಹೆಚ್ಚಿನ ಸ್ಥಳಗಳಲ್ಲಿ ನಾವು ಶೋಧನೆಯನ್ನು ಕೈಗೊಂಡು
ಯಲ್ಲಪ್ಪ ಮಿಸ್ಕಿನ್ ಲೈಸೆನ್ಸ್ ಇಲ್ಲದೆ ಕೋಟಿ ಕೋಟಿ ಹಣ ಸಾಲ ನೀಡ್ತಿದ್ದಂತೆ. ಸಾಲ ಮರುಪಾವತಿಸದಿದ್ರೆ ಅವರ ಆಸ್ತಿಯನ್ನ ತನ್ನ ಹೆಸರಿಗೆ ಬರೆದುಕೊಂಡು ಕಿರುಕುಳ ನೀಡ್ತಿದ್ನಂತೆ. ರೌಡಿಗಳನ್ನ ಬಿಟ್ಟು ಧಮಕಿ ಹಾಕ್ತಿದ್ನಂತೆ. ಈತನ ಕಿರುಕುಳ ತಾಳಲಾರದೆ ಬೆಟಗೇರಿ ನಿವಾಸಿ ದೂರು ನೀಡಿದ್ರು. ತಕ್ಷಣ ಅಲರ್ಟ್ ಆದ ಪೊಲೀಸರು ಬಡ್ಡಿ ಬಕಾಸುರನ ಮನೆ ಮೇಲೆ ಮೊನ್ನೆ ಸಿನಿಮೆಯ ರೀತಿಯಲ್ಲಿ ದಾಳಿ ಮಾಡಿದ್ರು. ಎರಡು ದಿನಗಳ ದಾಳಿಯಲ್ಲಿ ಬರೋಬ್ಬರಿ ನಾಲ್ಕು ಕೋಟಿ ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ರೂಪಾಯಿ ಹಣ ಪತ್ತೆಯಾಗಿದೆ. ಅಪಾರ ಚಿನ್ನಾಭರಣ, ಖಾಲಿ ಬಾಂಡ್, ಚೆಕ್ ಸಿಕ್ಕಿದೆ. ಅಕ್ರಮವಾಗಿ ಸಂಗ್ರಹಿಸಿಟ್ಟಿದ್ದ ತೊಂಬತ್ತೆರಡು ಲೀಟರ್ ಮದ್ಯ.
ಹಾಫ್ ಫಿಲ್ಡ್.
ಪೊಲೀಸ್ ರೇಡ್ ವೇಳೆ ಯಲ್ಲಪ್ಪ ಮಿಸ್ಕಿನ್ ಲೋ ಬಿಪಿ ಸುಸ್ತಾಗಿದೆ ಅಂತ ಹೈಡ್ರಾಮಾ ಮಾಡಿದ್ದಾನೆ. ಸದ್ಯ ಬಡ್ಡಿ ಬಕಾಸುರ ಯಲ್ಲಪ್ಪ ಮಿಸ್ಕಿನ್ ಸೇರಿ ಐದು ಜನರನ್ನ ಬಂಧಿಸಲಾಗಿದೆ. ದೇನೇ ಇರಲಿ, ಗದಗ ಜಿಲ್ಲೆಯಲ್ಲೇ ಪೊಲೀಸರ ದಾಳಿಗೆ ಬಡ್ಡಿ ದಂಧೆಕೋರರು ಬೆಚ್ಚಿರೋದಂತೂ ಸುಳ್ಳಲ್ಲ. Sanjeev Pandre, T V nine, Gadag.
ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅಶೋಕ್ ಭೋಜಪ್ಪ ಆ, ಗಣಾಚಾರಿ ಇವರೊಂದು ದೂರನ್ನು ಕೊಟ್ಟಿದ್ರು. ಈ ಒಂದು ದೂರಿನನ್ವಯ ಗದಗ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಮಂಜು ಶಾವಿ, ಈರಣ್ಣ ಬೂದಿಯಾಳ್, ಆ, ಮೋಹನ್ ಇವರೆಲ್ಲರ ಮೇಲೆ ನಾವು ಒಂದು ಕಲಂ ಆ, ಅಪರಾಧ ಕ್ರಮಾಂಕ ಹದಿನೈದು ಅಬ್ಲಿಕ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಿಸಿಕೊಂಡಿದ್ವಿ. ಕಲಂ three thirty six sub clause two, three thirty six sub clause three, three eighteen sub clause four, three nought eight sub clause two, three fifty two, three fifty one sub clause two and three read with three sub clause five B N S ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿತ್ತು. ಈ ಕುರಿತು ನಾವು ವಿವಿಧ ತಂಡಗಳನ್ನು ರಚನೆ ಮಾಡಿ, ಸುಮಾರು ಹನ್ನೆರಡು ತಂಡಗಳನ್ನು ರಚನೆ ಮಾಡಿ ಹದಿಮೂರು ಸ್ಥಳಗಳಲ್ಲಿ ಆ, ಶೋಧನೆಯನ್ನು ಕೈಗೊಂಡಿದ್ದೀವಿ. ಅಂದರೆ ನಮಗೆ ತನಿಖೆಯ ಸಮಯದಲ್ಲಿ ಇನ್ನೂ ಹೆಚ್ಚಿಗೆ ಮಾಹಿತಿ ಸಿಕ್ಕಾಗ ಮತ್ತೆ ಹೆಚ್ಚಿನ ಸ್ಥಳಗಳಲ್ಲಿ ನಾವು ಶೋಧನೆಯನ್ನು ಕೈಗೊಂಡು ಒಟ್ಟು ನಾಲ್ಕು ಕೋಟಿ ಎಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಆರುನೂರ ಇಪ್ಪತ್ತೈದು ರೂಪಾಯಿ ಅನ್ಅಕೌಂಟೆಡ್ ಮನಿ ಸಿಕ್ಕಿದೆ. ಆ, ಒಂಬೈನೂರ ತೊಂಬತ್ತೆರಡು ಗ್ರಾಂ, ಸುಮಾರು ಎಪ್ಪತ್ತೊಂಬತ್ತು ಲಕ್ಷ ಆ, ಕಿಮ್ಮತ್ತಿನ ಆ, ಚಿನ್ನಾಭರಣಗಳು ಸಿಕ್ಕಿದೆ. ಆರುನೂರು ಬ್ಲ್ಯಾಂಕ್ ಚೆಕ್ಗಳು ಸಿಕ್ಕಿದೆ ಅಥವಾ ಹಾಫ್ ಫಿಲ್ಡ್ ಅಥವಾ ಬ್ಲ್ಯಾಂಕ್. ಆಮೇಲೆ ಆರುನೂರ ಐವತ್ತು ಬಾಂಡ್ಗಳು ಸಿಕ್ಕಿದೆ, ಖಾಲಿ ಬಾಂಡ್ಗಳು ಅಥವಾ ಹಾಫ್ ಫಿಲ್ಡ್. ಆಮೇಲೆ ನಾಲ್ಕು ಎ ಟಿ ಎಂ ಕಾರ್ಡ್ ಸಿಕ್ಕಿದೆ, ಒಂಬತ್ತು ಬ್ಯಾಂಕ್ ಪಾಸ್ಬುಕ್ ಸಿಕ್ಕಿದೆ, ಎರಡು ಎಲ್ ಐ ಸಿ ಬಾಂಡ್ ಸಿಕ್ಕಿದೆ, ಅರವತ್ತೈದು ಲೀಟರ್ ಅಷ್ಟು ಆ, ಮದ್ಯದ ಬಾಟಲ್ಗಳು ಸಿಕ್ಕಿದೆ.
ಸೊ ಈ ಒಂದು ಆ, ತನಿಖೆಯ ಸಮಯದಲ್ಲಿ ನಮ್ಮ ಜಿಲ್ಲೆಯ ಅಡಿಷನಲ್ ಎಸ್ ಪಿ ಅವರಾದಂಥ ಶ್ರೀಯುತ ಸಂಕದವರು, ಡಿಎಸ್ಪಿ ಆದಂಥ ಶ್ರೀಯುತ ಇನಾಮದಾರ್ ಅವರು, ಶ್ರೀಯುತ ಸಜ್ಜನ್ರವರು, ಇನ್ಸ್ಪೆಕ್ಟರ್ ಆದಂಥ ಶ್ರೀಯುತ ಧೀರಜ್ ಸಿಂಧೆ ಅವರು ಮತ್ತು ಸಂಗಮೇಶ್ ಶಿವೋಗಿ ಅವರು ಮತ್ತು ಇನ್ನು ಜಿಲ್ಲೆಯ ಆ, ಕೆಲವು ಆ, ಆ, ಇನ್ಸ್ಪೆಕ್ಟರ್ಗಳು ಮತ್ತು ಪಿಎಸ್ಐಗಳು, Betageri P S I, extension P S I, ನಮ್ಮ ಟೌನ್ ಪಿಎಸ್ಐ, ರೂರಲ್ ಮತ್ತು ಜಿಲ್ಲೆಯ ವಿವಿಧ ಪಿಎಸ್ಐಗಳು ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗವಹಿಸಿ ಈ ಒಂದು ಆ, ಆ, ಕಾರ್ಯವನ್ನ ಮಾಡಿದ್ದಾರೆ, ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೆಲ್ಲ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಸೂಕ್ತ ಬಹುಮಾನವನ್ನು ಕೂಡ ನೀಡ್ತೀನಿ.